ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಸಂಡೇ ಸಂಡೇ ಸೊ ಸಂಡೇ ಅಂದರೆ ಒಂಥರ ಏನೋ ನಮ್ಮ ಡೆಲಿವರಿ ಬಾಯ್ಸ್ಗೆ ಒಂಥರ ಮಜಾ ಜಾಸ್ತಿ, ಖುಷಿ ಜಾಸ್ತಿ. ಯಾಕಂತಂದರೆ ಒಂಚೂರು ಆರ್ಡರ್ಸು ಜಾಸ್ತಿ ಇರ್ತದೆ, ಒಂದೊಂದು ಟೈಮು ಇರಲ್ಲ, ಅದು ಪ್ರಾಬ್ಲಮ್ಮೇ. ಸೊ ನೋಡೋಣ ಇವತ್ತು ಸಂಡೇ ಆಗಿರೋದ್ರಿಂದ ಎಷ್ಟು ಆರ್ಡರ್ಸು ಆಗುತ್ತೆ, ಎಷ್ಟು ಅರ್ನಿಂಗ್ಸ್ ಮಾಡಬೇಕು ಅಂತ. ಇವತ್ತು ಟಾರ್ಗೆಟ್ ಏನಪ್ಪ ಅಂತಂದರೆ ನಿಮಗೆ ತೋರಿಸ್ಕೊಟ್ಬಿಡ್ತೀನಿ.
ಸೊ ಇವತ್ತು ಆ್ಯಕ್ಚುಲಿ ಮೂವತ್ತ ಏಳು ಇದೆ. ಮೂವತ್ತ ಏಳು ಆರ್ಡ್ರಿಗೆ ಐನೂರ ಇಪ್ಪತ್ತೈದು ರೂಪಾಯಿ, ಇಪ್ಪತ್ತೈದು ಆರ್ಡ್ರಿಗೆ ಇನ್ನೂರ ಅರವತ್ತು ರೂಪಾಯಿ. ನಾರ್ಮಲ್ ಟೈಮಲ್ಲಿ ಮೂವತ್ತೈದು ಆರ್ಡ್ರಿಗೆ ಐನೂರು ರೂಪಾಯಿ ಇರ್ತದೆ. ಎರಡು ಆರ್ಡ್ರ್ ಜಾಸ್ತಿ ಮಾಡಬೇಕು, ಇಪ್ಪತ್ತೈದು ರೂಪಾಯಿ ಎಕ್ಸ್ಟ್ರಾ ಅಷ್ಟೇ ಕೊಡ್ತಾನೆ. ಸೊ ನೋಡೋಣ ಎಷ್ಟಾಗುತ್ತೆ. ಮತ್ತು ಇನ್ನೊಂದು ಇವತ್ತು ಐವತ್ತು ಪರ್ಸೆಂಟ್ ಎಕ್ಸ್ಟ್ರಾ ಪರ್ ಆರ್ಡರ್ ಇದೆ. ಇದು ಇವಾಗ ಮಾತ್ರ, ಆಮೇಲೆ ಚೇಂಜಸ್ ಆಗ್ತಾ ಇರ್ತದೆ. ಮತ್ತು ಇನ್ನೊಂದು ಸುಮಾರು ಜನ ಕೇಳೋದೇನಪ್ಪ ಅಂದರೆ ಸ್ವಿಗ್ಗಿಯಲ್ಲಿ ಆಫರ್ಸ್ನ ಹೆಂಗೆ ಚೆಕ್ ಮಾಡಬೇಕು ಹೆಂಗೆ ಅಂತಂದರೆ, ಇಲ್ಲಿ ನೋಡಿ ಮೋರ್ಗೆ ಹೋದರೆ ಇಲ್ಲಿ ನಿಮಗೆ ಮೆಸೇಜ್ ಸೆಂಟರ್ ಇರ್ತದೆ. ಮೆಸೇಜ್ ಸೆಂಟರ್ಗೆ ಹೋದರೆ ನೀವು ಇಲ್ಲಿ ನಿಮಗೆ ಇಲ್ಲೇ ತೋರಿಸ್ತಾನೆ ಏನು ಆಫರ್ ಇದೆ ಏನು ಅಂತ. ನೋಡಿ ಇವತ್ತು ನನಗೆ ಲೈಕ್ ಇಲ್ಲೇ ಇದೆ ಸ್ಪೆಷಲ್ ಆಫರ್ ಏನಿದೆ ಅಂದರೆ ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೂ ಮೂವತ್ತು ಪರ್ಸೆಂಟು, ಒಂದರಿಂದ ಎರಡು ಇಪ್ಪತ್ತೈದು ಪರ್ಸೆಂಟು, ಎರಡರಿಂದ ಮೂರು ಇಪ್ಪತ್ತೈದು ಪರ್ಸೆಂಟು, ಮೂರಿಂದ ನಾಲ್ಕು ಇಪ್ಪತ್ತೈದು ಪರ್ಸೆಂಟು, ನಾಲ್ಕರಿಂದ ಐದು ಇಪ್ಪತ್ತೈದು ಪರ್ಸೆಂಟು, ಐದರಿಂದ ಆರು ಇಪ್ಪತ್ತು ಪರ್ಸೆಂಟು. ಸೊ ಅದಾದಮೇಲೆ ಹನ್ನೊಂದರಿಂದ ಹನ್ನೆರಡು ಹತ್ತು ರೂಪಾಯಿ ಎಕ್ಸ್ಟ್ರಾ ಪರ್ ಆರ್ಡ್ರು. ಸೊ ಇದು ಈ ಥರ ನನಗೆ ಇನ್ಸೆಂಟಿವ್ಸ್ದು ಲೈಕ್ ಅಂದರೆ ಲೈಕ್ ಆಫರ್ಸ್ನ ಕೊಟ್ಟಿರ್ತಾರೆ. ಈ ಥರ ನೀವು ಆಫರ್ಸ್ನ ಚೆಕ್ ಮಾಡ್ಕೋಬೋದು. ಸೊ ಈಗ ಡ್ಯೂಟಿನ ಆನ್ ಮಾಡ್ಕೊಂಡಿದ್ದೀನಿ. ಫಸ್ಟ್ನೇ ಆರ್ಡ್ರ್ ಬಿದ್ದೈತೆ ಎ ಟು ಬಿಯಿಂದ. ಸೊ ಇನ್ನೂ ರೆಡಿ ಇಲ್ಲ, ನಮ್ಮ ಮನೆ ಹತ್ರನೇ ಇರೋದು. ಆಲ್ರೆಡಿ ಆರ್ಡ್ರನ್ನ ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ ಬನ್ನಿ. ಅಣ್ಣ ಜೀವನ್ನು ಜೀವನ್
ವೆದರ್ ಅಂತೂ ಸಹಿಕಾಗಿ ಹೆವಿ ಚಳಿ ಆಗ್ತಾ ಇದೆ, ಬೆಂಗಳೂರು ವೆದರ್ ಇದು.
ಸ್ನೇಹಿತರೆ, ಸೊ ಇವತ್ತಿನ ಮೂರನೇ ಆರ್ಡ್ರ್ ಡೆಲಿವರಿ ಕಂಪ್ಲೀಟ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಬ್ಯಾಕ್ ಟು ಬ್ಯಾಕ್ ಏನು ಆರ್ಡ್ರ್ ಕೊಡ್ತಾ ಇಲ್ಲ ಇವತ್ತು, ಒಂಚೂರು ಕಮ್ಮಿನೇ ಇದೆ. ಸೊ ನಲ್ವತ್ತೊಂಬತ್ತು ರೂಪಾಯಿ ಕೊಟ್ಟಿದ್ದಾನೆ. ಎಷ್ಟು ಆರ್ಡ್ರ್ ಆಗೈತೆ ಅಂತಂದರೆ three point five three point five ಆಗಿದೆ. ಸೊ ಮೂರು ಆರ್ಡ್ರಿಗೆ ನೂರ ಐವತ್ತೈದು ರೂಪಾಯಿ ಆಗಿದೆ. ಸೊ ಬನ್ನಿ ಇನ್ನೊಂದು ಆರ್ಡ್ರ್ ಯಾವ್ದಾದ್ರು ಕೊಡ್ತಾರೆ ಅಂತ ವೆಯ್ಟ್ ಮಾಡೋಣ. ಒಂದು ಆರ್ಡ್ರ್ ಕೊಟ್ಟ. ಸೊ ಐವತ್ತಾರು ರೂಪಾಯಿ ಆರ್ ಟಿ ನಗರ್ ಕೊಟ್ಟಿದ್ದಾನೆ. ಆ್ಯಕ್ಚುಲಿ ಇದು ಒಂದೂವರೆ ಆರ್ಡ್ರ್ ಇರಬೇಕು, ಬಟ್ ಯಾಕೋ ಗೊತ್ತಿಲ್ಲಪ್ಪ ಒಂದೂವರೆ ಆರ್ಡ್ರ್ ಕೊಟ್ಟಿಲ್ಲ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ ಗೊತ್ತಾ ಪಿಕಪ್ಪು? ಮೂರು ಕಿಲೋಮೀಟ್ರ್ ಐತೆ. ಮೂರು ಕಿಲೋಮೀಟ್ರ್ ಹೋಗ್ಬೇಕು ಪಿಕಪ್ಗೆ ಈಗ ನಾನು.
ಹೆಂಗೇನ ಇರ್ತದೆ ಆಫರ್, ಹೆಂಗನ ಇರ್ತದೆ ಅಂದರೆ ಗಾಡಿ ಓಡಿಸ್ತಾ ಇರ್ತೀವಿ.
ಈ ಆರ್ಡ್ರು ಕಸ್ಟಮರು ಲಿಫ್ಟಲ್ಲಿ ಇಟ್ಬಿಟ್ಟು ಲಿಫ್ಟಲ್ಲಿ ಎರಡು ಪ್ರೆಸ್ ಮಾಡಿ ಅಂತ ಹೇಳಿದ್ದಾರೆ.
ಸೊ ಈ ಆರ್ಡ್ರನ್ನ ಈಗ ಅವರೇ ಸೆಕೆಂಡ್ ಫ್ಲೋರಲ್ಲಿ ಪಿಕ್ ಮಾಡ್ಕೊಂತಾರೆ. ನಾವು ಡೆಲಿವರಿ ಕಂಪ್ಲೀಟ್ ಕೊಟ್ಬಿಡ್ಬೋದು. ಈ ರೆಸ್ಟೋರೆಂಟ್ಗಳಲ್ಲಿ ಕೆಲವೊಂದು ರೆಸ್ಟೋರೆಂಟ್ಗಳಲ್ಲಿ ಕೆಲವೊಂದು ಥರ ಇದು ಮಾಡ್ತಾರೆ. ಕೆಲವು ರೆಸ್ಟೋರೆಂಟ್ ಅವರು ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ಸಿಕ್ಕಾಪಟ್ಟೆ ಟ್ರೀಟ್ ಮಾಡ್ತಾರೆ. ಓಕೆನಾ ಸರ್, ಬನ್ನಿ ಕೂತ್ಕೊಳ್ಳಿ, ಮಾತನಾಡಿ ಸರ್, ಆರಾಮಾಗಿ ಕೂತ್ಕೊಳ್ಳಿ, ನೀರು ಕುಡೀರಿ. ಸೊ ಚೆನ್ನಾಗಿ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಕೆಲವು ರೆಸ್ಟೋರೆಂಟ್ಗಳಲ್ಲಿ. ಅದೇ ಕೆಲವು ರೆಸ್ಟೋರೆಂಟ್ಗಳಲ್ಲಿ ಒಂಥರ ಟ್ರೀಟ್ ಮಾಡೋ ರೀತಿನೇ ಬೇರೆ ಇರ್ತದೆ. ತುಂಬ ಡಿಫ್ರೆನ್ಸ್ ಇದೆ ರೆಸ್ಟೋರೆಂಟ್ಗಳಲ್ಲಂತೂ. ಒಂದೊಂದು ರೆಸ್ಟೋರೆಂಟು ಒಂದೊಂದು ಥರ ನೋಡ್ತಾರೆ. ಹಾಂ,
कल कर लीजिए। उमेश
कॉल वो कॉल नहीं ऑप्शन नहीं, ये ब्लॉक कर दिया
हाँ, क्या के लिए वो नाम में बोल रहे हैं वो नहीं है।
भाई। नाम अलग अलग डाल देगा ना। नहीं नहीं तो आओ मेरे पास,
चेक कर लीजिए, मैंने नाम
मैं एक एक बार चेक करें। ಸೊ ಗೈಸ್, ಆ್ಯಕ್ಚುಲಿ ಏನಾಯಿತು ಅಂತಂದರೆ ಕಸ್ಟಮರ್ ಬಂದ್ಬಿಟ್ಟು ನೇಮು ಬೇರೆ ಹಾಕಿದ್ದಾರೆ. ಮತ್ತು ಇನ್ನೊಂದೇನೆಂದರೆ ಕ್ಯಾಶ್ ಆನ್ ಡೆಲಿವರಿ ಬುಕ್ ಮಾಡೋರೆ don't ring the bell ಅಂತ ಹಾಕಿದ್ದಾರೆ. ಇಲ್ಲಿ ಸೆಕ್ಯೂರಿಟಿ ಅವ್ರು ಹೇಳ್ತಿದ್ದಾರೆ ಅಲ್ಲಿ ಯಾರು ಆ ಥರ ಯಾರು ಹೆಸರು ಅವ್ರು ಇಲ್ಲ, ಹೋಗಿ ನೋಡ್ಕೊಂಬರಂಗಿದ್ರೆ ನೋಡ್ಕೊಂಡ್ ಬನ್ನಿ ಅಂತಿದ್ದಾರೆ. ಸರ್ ಇನ್ನೇನು ಮಾಡೋಕ್ಕಾಗೋದು, ಹೋಗಿ ನೋಡ್ಕೊಂಡ್ ಬರಲೇಬೇಕು ನಾನು. ಕಾಲ್ ಮಾಡಿ ಅಂದರೆ ಕಾಲ್ ಎತ್ತುತ್ತಾ ಇಲ್ಲ, don't ring the bell ಅಂತ ಹಾಕಿದ್ದಾರೆ. ಒಂದು ಕಡೆ ಕಾಲ್ ಎತ್ತುತ್ತಾ ಇಲ್ಲ, don't ring the bell ಹಾಕಿದ್ದಾರೆ. ಏನು ಮಾಡಲಿ ಅರ್ಥ ಆಗ್ತಿಲ್ಲ. ನೋಡೋಣ ಬನ್ನಿ, ಈಗ ಫೋರ್ತ್ ಫ್ಲೋರ್ ಬಂದಿದ್ದೀನಿ. ಸೊ ಗೈಸ್, ಆರ್ಡರ್ ಕಂಪ್ಲೀಟ್ ಆಯಿತು. ಕಸ್ಟಮರ್ ಅವರೇನೆ ಲೈಕ್ ಬೇರೆ ನೇಮಿಂದ ಬುಕ್ ಮಾಡಿದ್ದಾರೆ ಅಷ್ಟೇ. ಕ್ಯಾಶ್ ಆನ್ ಡೆಲಿವರಿ ಇತ್ತು, ಸೆವೆನ್ ಹಂಡ್ರೆಡ್ ಇತ್ತು. ಅವ್ರು ನೋಡಿದ್ರೆ ತೌಸಂಡ್ ರುಪೀಸ್ ಕೊಡ್ತಾವ್ರೆ. ಎಲ್ಲಿಂದ ತರಲಿ ನಾನು ಚೇಂಜು? ಆ್ಯಕ್ಚುಲಿ ನಾನು ಕಸ್ಟಮರ್ಸ್ ಹತ್ರ ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ಕೊತೀನಿ, ಏನಪ್ಪ ಅಂತಂದರೆ ನೀವು ಆ ಥರ ಏನಾದರೂ ಕ್ಯಾಶ್ ಆನ್ ಡೆಲಿವರಿ ಬುಕ್ ಮಾಡಿಬಿಟ್ಟು ಚೇಂಜ್ ಬೇಕು ಅಂತಂದರೆ ಅಲ್ಲಿ ಆಪ್ಷನ್ ಬರುತ್ತೆ. ಆ್ಯಕ್ಚುಲಿ ಲೈಕ್ ಈ ಥರ ಚೇಂಜ್ ತಗೊಬನ್ನಿ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಆಪ್ಷನ್ನ ಸೆಲೆಕ್ಟ್ ಮಾಡಿ ಅಥವಾ ಅಲ್ಲಿ ಮೆನ್ಷನ್ ಮಾಡಿ. ಈಗ ಒಂದು ಲೈಕ್ ಕೆಳಗಡೆ ಒಂದು ಇದು ಕೊಟ್ಟಿರ್ತಾರೆ, ಏನಂತಂದರೆ ಡಿಸ್ಕ್ರಿಪ್ಷನ್ ಬರೆಯೋದಕ್ಕೆ ಅಂತ ಕೊಟ್ಟಿರ್ತಾರೆ. ಅಲ್ಲಾದ್ರೂ ಮೆನ್ಷನ್ ಮಾಡಿ ಏನಪ್ಪ ಅಂತಂದರೆ ಈ ಥರ ಚೇಂಜ್ ತಗೊಬನ್ನಿ ಅಂತ. ಸೊ ನಾವು ತಗೊಂಬರ್ತೀವಿ. ಇಲ್ಲ ಕಾಲ್ ಮಾಡಿದ್ರು ಇನ್ಫಾರ್ಮ್ ಮಾಡಿ. ನೀವು ಏನೂ ಮಾಡಿಲ್ಲ ಅಂದಾಗ ನಾವು ಮೇಲೆ ಬಂದಾಗ, ಅದು ಅಪಾರ್ಟ್ಮೆಂಟ್ಗಳ ಹತ್ರ ನೋಡಿ ಮೇಲೆ ಬಂದಾಗ ಇಲ್ಲಿ ತಗೊಬನ್ನಿ ಅಂತೀರ. ನೋಡಿ ಇಲ್ಲೆಲ್ಲೂ ಅಂಗಡಿಗಳೇ ಇರಲ್ಲ, ಎಲ್ಲಿಂದ ಹೋಗಿ ಚೇಂಜ್ ತರೋಕ್ಕಾಗುತ್ತೆ ನಾವು, ಎಲ್ಲಿಂದ ಹೋಗಿ ತರೋಕ್ಕಾಗುತ್ತೆ? ಸೊ ಪ್ಲೀಸ್ ಇದನ್ನು ಅರ್ಥ ಮಾಡ್ಕೊಳ್ಳಿ ಕಸ್ಟಮರ್ಸ್. ಇಲ್ಲಿ ನೀಲಾದ್ರಿ ಅಪಾರ್ಟ್ಮೆಂಟು ಗೇಟ್ ಹತ್ರ ಪಾರ್ಕ್ ಮಾಡಿಬಿಟ್ಟು ಗಾಡಿನ ಒಳಗಡೆ ಹೋಗಿ ಡ್ರಾಪ್ ಮಾಡಿ ಬರೋಷ್ಟಿಗೆ ಅರ್ಧ ಅವರ್ ಆಗ್ಬಿಡುತ್ತೆ ಗುರು. ಲಿಫ್ಟೇ ವರ್ಕ್ ಆಗ್ತಿಲ್ಲ ಅವರು, ಲಿಫ್ಟೇ ವರ್ಕ್ ಆಗ್ತಿಲ್ಲ. ಈಗ ನಾಲ್ಕನೇ ಫ್ಲೋರ್ ಹತ್ತಬೇಕು, ಸಾಕಾಗ್ಬಿಡುತ್ತೆ. ನಾಲ್ಕು ಫ್ಲೋರ್ ಹತ್ತಿಲಿ ಅಷ್ಟೇ. ಯಪ್ಪ ಸಾಕಾಗೋಯ್ತು.
ನಾಲ್ಕು ಫ್ಲೋರು ಹತ್ತಿ ಇಳಿಯೋಷ್ಟಿಗೆ ಸೀರಿಯಸ್ ಆಗಿ ನಮ್ಮ ಡೆಲಿವರಿ ಬಾಯ್ಸು ಯಾವುದೇ ಕಾರಣಕ್ಕೂ ಜಿಮ್ಗೆಲ್ಲ ಹೋಗೋ ಅವಶ್ಯಕತೆನೇ ಇಲ್ಲ. ಈ ಥರ ಅಪಾರ್ಟ್ಮೆಂಟ್ಗಳಲ್ಲಿ, ಈ ಥರ ಬಿಲ್ಡಿಂಗ್ಗಳಲ್ಲಿ ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಹತ್ತಿಳಿದು ಬಿಟ್ರೆ ಅದೇ ಜಿಮ್ ಆಗಿಬಿಡುತ್ತೆ. ಸಾಕಾಗೈತೆ ಗುರು, ಉಸಿರೇ ತಗೊಳಕೈತಿಲ್ಲ ಅಷ್ಟು. ಯಪ್ಪ, ನಾಲ್ಕು ಫ್ಲೋರ್ ಹತ್ತಿ ಇಳಿ, ಅದು ಇನ್ನೊಂದು ಮೆಟ್ಲು ದೊಡ್ಡ ದೊಡ್ಡದು, ಸಾಕಾಗ್ಬಿಡುತ್ತೆ. ಟೈಮ್ ಬಂದು ಹನ್ನೆರಡು ಗಂಟೆ ಆಗಿದೆ, ಓಕೆನಾ? ಸೊ ಎಷ್ಟು ಆರ್ಡ್ರ್ ಆಗಿದೆಯಪ್ಪ ಅಂದರೆ ಬೆಳಗ್ಗೆಯಿಂದ ಇಲ್ಲಿವರೆಗೂ ಅಂತ ನಿಮ್ಗೆ ಹೇಳೋದಾದರೆ ಹನ್ನೊಂದು ಆರ್ಡ್ರ್ ಕಂಪ್ಲೀಟ್ ಆಗಿದೆ. ಸೊ ಲಿಫ್ಟಲ್ಲಿ ಇದ್ದೀನಿ, ತೋರ್ಸೋಕ್ಕಾಗ್ತಾಯಿಲ್ಲ. ಈ ಆರ್ಡ್ರನ್ನ ಡ್ರಾಪ್ ಮಾಡಿದ್ರೆ ಹನ್ನೆರಡುವರೆ ಆರ್ಡ್ರ್ ಆಗುತ್ತೆ. ಗಾಡಿಯಲ್ಲಿ ಚಾರ್ಜ್ ಇಲ್ಲ, ಈಗ ಟೈಮು ಹನ್ನೆರಡು ಗಂಟೆ. ಈಗ ಗಾಡಿಗೆ ಒಂದು ಹಾಫ್ ಆನ್ ಅವರ್ ಚಾರ್ಜ್ ಹಾಕೊಂಡು ಮತ್ತೆ ಡ್ಯೂಟಿನ ಶುರು ಮಾಡಬೇಕು. ಸೊ ಫಸ್ಟ್ ಈ ಆರ್ಡ್ರನ್ನ ಡ್ರಾಪ್ ಮಾಡಿಬಿಡ್ತೀನಿ. ಎಲೆಕ್ಟ್ರಿಕ್ ಗಾಡಿಯಲ್ಲಿ ಮಾಡೋದು ಸ್ವಿಗ್ಗಿನ ಸಿಕ್ಕಾಪಟ್ಟೆ ಕಷ್ಟ. ಅಂದರೆ ಲೈಕ್ ಹೇಳ್ಬೇಕು ಅಂತಂದರೆ ವರ್ಕೌಟ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಸ್ನೇಹಿತರೆ. ಸೊ ಈಗ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಆಗಿದೆ. ಸೊ ಈಗ ನಾಲ್ಕು ಗಂಟೆಗೆ ಗಾಡಿನ ಚಾರ್ಜ್ಗೆ ಹಾಕಿದ್ದೀನಿ. ಇಲ್ಲಿ ಎರಡು ಅವರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಅವರ್ ಚಾರ್ಜ್ಗೆ ಹಾಕ್ಬಿಟ್ಟು ಗಾಡಿನ ಇಲ್ಲಿ ಪೇ ಚಾರ್ಜು ನಿಮಗೆಲ್ಲ ಗೊತ್ತಿದೆ. ಸೊ ಲಾಸ್ಟ್ ವೀಡಿಯೋದಲ್ಲೇ ನಾನು ಹೇಳಿದ್ದೆ ನಿಮಗೆ. ಸುಮಾರು ಜನ ಕೇಳೋರು ಇದು ಎಲ್ಲಿ ಲೊಕೇಶನ್ ಅಂತ. ಇದು ಬಂದು ನಾವು ಹಾಕ್ತಾ ಇರೋದು ಸಂಜಯ್ ನಗರ ನಿಯರ್ ಬೈ ಯಾವುದಪ್ಪ ಇದು ಅಂತಂದರೆ ಲೈಕ್ ನಾಗಶೆಟ್ಟಳ್ಳಿ ಅಂತ ಬರುತ್ತೆ. ಸೊ ನಾಗಶೆಟ್ಟಳ್ಳಿ ಹತ್ರ ಇದು ಬಂದು ಲೈಕ್ ಪೇ ಚಾರ್ಜಿಂಗು. ಇದನ್ನ ಬಂದು ಪೇ ಮಾಡಬೇಕು, ನೀವು ಪೇ ಮಾಡಿಬಿಟ್ಟು ಚಾರ್ಜ್ ಹಾಕೋಬೇಕಾಗುತ್ತೆ. ಫಾಸ್ಟ್ ಚಾರ್ಜರ್ ಇರ್ತದೆ, ಸೆವೆಂಟಿ ಪರ್ಸೆಂಟ್ವರೆಗೂ ಫಾಸ್ಟ್ ಇರ್ತದೆ, ಅದಾದಮೇಲೆ ನಾರ್ಮಲ್ ಚಾರ್ಜೇ ಇರ್ತದೆ. ಸೊ ಸುಮಾರು ಜನ ಕೇಳ್ತಾ ಇದ್ರಿ ಲೈಕ್ ಈ ಥರ ಎಲ್ಲೆಲ್ಲಿ ಇದ್ದಾವೆ ಅಂತ. ಸೊ ನೀವು ಇದನ್ನು ಬೋಲ್ಟ್ ಅರ್ತ್ ಅಂತ ಒಂದು ಅಪ್ಲಿಕೇಶನ್ ಇದೆ, ಅದರಲ್ಲಿ ಬೇಕಾದ್ರೆ ನೀವು ಮಾಡ್ಕೊಬೋದು. ಇಲ್ಲಿ ಓಲಾ, ಏಥರ್ ಎಲ್ಲ ಎಲೆಕ್ಟ್ರಿಕ್ ಇದು ಗಾಡಿಗಳನ್ನು ಟೂ ವೀಲರ್ನು ಚಾರ್ಜ್ ಹಾಕ್ಬೋದು ಅನಿಸುತ್ತೆ. ಸೊ ನನ್ನ ಗಾಡಿ ಈಗ ಹಾಕಿದ್ದೀನಿ, ನಲವತ್ತ ಏಳು ಪರ್ಸೆಂಟ್ ಇದೆ. ಸೊ ಒಂದು ಎಪ್ಪತ್ತು ಪರ್ಸೆಂಟ್ ಮಾಡಿಕೊಂಡು ಮತ್ತೆ ಹೋಗಿ ಮನೇಲಿ ಮತ್ತೆ ಒಂದು ಸ್ವಲ್ಪ ಚಾರ್ಜ್ ಹಾಕೋಣ. ಈಗ ಟೈಮ್ ಬಂದು ನಾಲ್ಕು ಗಂಟೆ. ಈಗ ನಾಲ್ಕು ಗಂಟೆಯಿಂದ ಒಂದು ಎರಡು ಅವರ್, ಎರಡು ಎರಡೂವರೆ ಅವರ್ ರೆಸ್ಟು. ಸೊ ಅದಾದಮೇಲೆ ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸೊ ಈಗ ಟೈಮ್ ಬಂದು ಏಳು ಗಂಟೆ, ಮತ್ತು ಈಗ ಡ್ಯೂಟಿನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ನಾಲ್ಕು ಗಂಟೆಗೆ ಡ್ಯೂಟಿನ ಆಫ್ ಮಾಡಿದ್ದು. ನಾಲ್ಕರಿಂದ ಐದು, ಐದರಿಂದ ಆರು, ಆರರಿಂದ ಏಳು, ಮೂರು ಅವರ್ ಗಾಡಿನ ಚಾರ್ಜ್ಗೆ ಹಾಕೊಂಡಿದ್ದಕ್ಕೆ ಎಂಬತ್ನಾಲ್ಕು ಪರ್ಸೆಂಟ್ ಆಗೈತೆ. ಸೊ ಈಗ ಎಷ್ಟು ಆರ್ಡ್ರ್ ಬೇಕು ಅಂತಂದರೆ ನನಗೆ ಫಸ್ಟ್ನೇ ಟಾರ್ಗೆಟ್ಗೆ ಏಳು ಆರ್ಡ್ರ್ ಬೇಕು. ಸೆಕೆಂಡ್ ಟಾರ್ಗೆಟ್ಗೆ ಇನ್ನೂ ಆ ಲೆಕ್ಕಕ್ಕೆ ಹನ್ನೆರಡು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಹತ್ತೊಂಬತ್ತು ಆರ್ಡ್ರ್ ಬೇಕು. ಮೂವತ್ತ ಏಳು ಆರ್ಡ್ರಿಗೆ ಐನೂರ ಇಪ್ಪತ್ತೈದು ಇನ್ಸೆಂಟಿವ್ ಬರುತ್ತೆ. ಮೋಸ್ಟ್ಲಿ ಇವತ್ತು ಮಾಡೋಕ್ಕಾಗಲ್ಲ. ಸೊ ಮೂವತ್ತೇಳು ಅಂತೂ ಅಚೀವ್ ಮಾಡೋಕ್ಕಾಗಲ್ಲ. ಅದು ಎಲೆಕ್ಟ್ರಿಕ್ ಗಾಡಿಯಲ್ಲಂತೂ ಸಾಧ್ಯನೇ ಇಲ್ಲ. ಮೊದಲು ಮಾಡ್ತಾಯಿದ್ವಿ, ಬಟ್ ಆದರೆ ಈಗ ಆಗ್ತಾಯಿಲ್ಲ. ಯಾಕಂತಂದರೆ ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ ಗುರು. ಯಾರು ತಗೊಂತಾರೆ ಅಷ್ಟೆಲ್ಲ ರಿಸ್ಕು? ಇನ್ನೂರ ಇಪ್ಪತ್ತು ರೂಪಾಯಿಗೋಸ್ಕರ ಮೋಸ್ಟ್ಲಿ ಎಷ್ಟು ಇನ್ನೂರ ಅರವತ್ತು ರೂಪಾಯಿ ಕೊಟ್ಟರೆ, ಅದೇ ಇನ್ನೂರ ಎಪ್ಪತ್ತು ರೂಪಾಯಿಗೋಸ್ಕರ, ಇನ್ನೂರ ಎಂಬತ್ತು ಇನ್ನೂರ ಎಪ್ಪತ್ತು ರೂಪಾಯಿಗೋಸ್ಕರ ಅಷ್ಟೆಲ್ಲ ರಿಸ್ಕ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸಿಕೆ. ಸೊ ಯಾಕೆ ಬೇಕು ಅಂತ ಬೇಡ ಅಂತ ನಾನು ಅದಕ್ಕೆ ಆರಾಮಾಗಿ ಫಸ್ಟ್ನೇ ಟಾರ್ಗೆಟ್ಗೆ ಇನ್ನು ಏಳು ಆರ್ಡ್ರ್ ಬೇಕು. ಸೊ ಏಳು ಆರ್ಡ್ರನ್ನ ಮಾಡಿಕೊಂಡು ಆಮೇಲೆ ಮನೆ ಕಡೆಗೆ ಹೋಗ್ಬಿಡೋಣ ಅಂತ ಈಗ ಏಳು ಗಂಟೆಗೆ ಡ್ಯೂಟಿನ ಶುರು ಮಾಡ್ಕೊಂಡಿದ್ದೀನಿ. ಒಂದು ಚಿಲ್ಲಾಗಿ ಒಂದು ಲೆಮನ್ ಟೀ ಕುಡಿದ್ಬಿಟ್ಟು. ಸೊ ಈಗ ಇನ್ನೊಂದೇನಪ್ಪ ಅಂತಂದರೆ ನೈಟ್ ಹೊತ್ತಂತೂ ಗಾಡಿ ಓಡಿಸೋದು ಅಷ್ಟು ಈಸಿ ಅಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಯಾಕಂತಂದರೆ ಎರಡು ಕಣ್ಣು ಸಾಕಾಗಲ್ಲ, ನಾಲ್ಕು ಕಣ್ಣು ಹಿಂದೆ ಮುಂದೆ ಎಲ್ಲ ಕಡೆನೂ ನಾಲ್ಕು ಸಾಕಾಗಲ್ಲ, ಆರು ಆರು ಇಲ್ಲ ಹನ್ನೆರಡು ಹಿಡ್ಕೊಬೇಕು. ಸೊ ಅಷ್ಟು ಸೇಫಾಗಿ ಗಾಡಿ ಓಡಿಸ್ಬೇಕು ರಾತ್ರಿ ಹೊತ್ತು. ಅದು ಎಕ್ಸ್ಪೆಷಲಿ ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬರ್ತಾರೋ ಗೊತ್ತಿಲ್ಲ. ಸೊ ಆದಷ್ಟು ಹುಷಾರಾಗಿ ಗಾಡಿ ಓಡಿಸ್ಬೇಕು. ಸೊ ಈಗ ಬನ್ನಿ, ಡ್ಯೂಟಿ ನಾನು ಮಾಡಿದ್ದೀನಿ ಏಳು ಗಂಟೆಗೆ. ಇನ್ನು ನನಗೆ ಬೇಕಾಗಿರೋದು ಏಳು ಆರ್ಡ್ರ್ ಅಷ್ಟೇ. ಸೊ ಆರಾಮಾಗಿ ಮುಗ್ದೋಗ್ಬಿಡುತ್ತೆ, ಆರಾಮಾಗಿ ಮಾಡ್ಕೊತೀನಿ. ಹತ್ತು ನಲ್ವತ್ತೈದುವರೆಗೂ ಟೈಮ್ ಇರೋದ್ರಿಂದ ಆರಾಮಾಗಿ ಮಾಡಿಕೊಂಡು ಮನೆ ಕಡೆಗೆ ಹೋಗೋಣ. ನೋಡೋಣ ಬನ್ನಿ ಎಷ್ಟು ಅವರ್ ಆಗುತ್ತೆ, ಎಷ್ಟಾಗುತ್ತೆ ಅಂತ. ಒಂದು ಸುಮಾರು ಜನ ಕೇಳೋದೇನಪ್ಪ ಅಂತಂದರೆ ಲೈಕ್ ಅರ್ನಿಂಗ್ಸ್ ಬಂದ್ಬಿಟ್ಟು ಎಲ್ಲ ಝೋನಲ್ಲೂ ಒಂದೇ ಥರ ಆಗುತ್ತಾ ಅಂತ. ಅಂದರೆ ಲೈಕ್ ಎಲ್ಲ ಝೋನಲ್ಲೂ ಒಂದೇ ಥರನೇ ಅರ್ನಿಂಗ್ಸ್ ಮಾಡೋಕೆ ಮಾಡಬಹುದು ಅಂತ. ಇದು ನಿಜ ಹೇಳ್ತೀನಿ, ಇದು ತಪ್ಪು. ಯಾಕಂತಂದರೆ ಒಂದೊಂದು ಝೋನಲ್ಲಿ ಒಂದೊಂದು ಥರ ಇರ್ತದೆ. ಈಗ ನಮ್ಮ ಝೋನಲ್ಲಿ ಆರ್ಡರ್ಸ್ ಫ್ಲೋ ಒಂಥರ ಇರ್ತದೆ, ಬೇರೆ ಝೋನಲ್ಲಿ ಆರ್ಡರ್ಸ್ ಒಂದು ಫ್ಲೋ ಇರ್ತದೆ. ಸೊ ಡಿಫ್ರೆಂಟ್ ಇರ್ತದೆ. ಲೈಕ್ ಒಂದೇ ಝೋನಲ್ಲಿ ಒಂದೇ ಥರ ಈಗ ಎಕ್ಸಾಂಪಲ್ ಎಲ್ಲಾದರೆ ನಮ್ಮ ಝೋನಲ್ಲಿ ನಂದಾಗಷ್ಟು ಅರ್ನಿಂಗ್ಸು ನನ್ನ ಫ್ರೆಂಡ್ ಆಗಿರಲ್ಲ. ಸೊ ಡಿಫ್ರೆಂಟ್ ಆಗಿಬಿಟ್ಟಿರ್ತದೆ ಅಮೌಂಟು. ಒಂದು ಅಟ್ಲೀಸ್ಟ್ ಅಂದ್ರೂ ಐವತ್ತು ಅರವತ್ತು ರೂಪಾಯಿ ನೂರು ರೂಪಾಯಿ ಅಂತೂ ಡಿಫ್ರೆನ್ಸ್ ಇದ್ದೇ ಇರ್ತದೆ. ಸೊ ಆ ಥರ ಈ ಝೋನ್ ಅಂತ ಅಂತ ಬಂದಾಗ ಡಿಫ್ರೆಂಟ್ ಇದ್ದೇ ಇರ್ತದೆ. ಬಟ್ ಏನಂತಂದರೆ ಯಾವುದೇ ಝೋನ್ ಕಂಪೇರ್ ಮಾಡಿಕೊಂಡ್ರು ನನ್ನ ಪ್ರಕಾರ ಒಂದು ಇನ್ನೂರು ಮುನ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಅಂದರೆ ಒಂದು ಮುನ್ನೂರು ರೂಪಾಯಿ ಡಿಫ್ರೆಂಟ್ ಇರ್ಬೋದು. ಆರ್ಡ್ರ್ಗಳು ಜಾಸ್ತಿ ಎಲ್ಲಿರ್ತದೆ ಅಲ್ಲಿ ಜಾಸ್ತಿ ಇನ್ಸೆಂಟಿವ್ ಜಾಸ್ತಿ ಇದು ಕೊಡ್ತಾನೆ. ಈಗ ನನಗೊತ್ತಿರೋ ಪ್ರಕಾರ ನಮ್ಮ ಝೋನು ಬೆಂಗಳೂರಲ್ಲಿ top three top four top ಫೈವಲ್ಲಿ ಏನೋ ಇರ್ಬೋದು. ಟಾಪ್ ಒನ್ ಅಂದರೆ ನಿಮಗೆಲ್ಲ ಗೊತ್ತಿರೋದು ಎಮ್ ಜಿ ರೋಡು ಮತ್ತು ಸೆಂಟ್ರಲ್ಲು. ಅಲ್ಲಿ ನಿಮ್ಗೆ ಹೆಂಗಂತಂದರೆ ಇನ್ಸೆಂಟಿವ್ ಜಾಸ್ತಿ, ಆರ್ಡ್ರ್ಗಳು ಜಾಸ್ತಿ ಅಲ್ಲಿ. ಬಟ್ ರಿಸ್ಕ್ ಏನಪ್ಪ ಅಂದರೆ ಟ್ರಾಫಿಕ್ ಜಾಸ್ತಿ ಅಲ್ಲಿ. ಒಂದೊಂದು ಥರ ಒಂದೊಂದು ಥರ ಇರ್ತದೆ, ಲೈಕ್ ಡಿಪೆಂಡ್ ಆನ್. ಬಟ್ ನನಗೆ ಒಂದು ಒಂದು ನಿಮ್ಮ ಕಡೆಯಿಂದ ಒಂದು ಇದು, ನೀವು ಯಾವ ಝೋನಲ್ಲಿ ಕೆಲಸ ಮಾಡ್ತಾಯಿದ್ರೆ ನಿಮ್ದು ಎಷ್ಟು ಆರ್ಡರ್ ಮಾಡಿದ್ರೆ ಎಷ್ಟು ಇನ್ಸೆಂಟಿವ್ ಯಾವ ಥರ ಇದೆ ನಿಮ್ಮ ಝೋನಲ್ಲಿ ವರ್ಕ್ ಮಾಡೋದು ಮಾಡೋದಕ್ಕೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದನ್ನು ನಾವು ನೋಡ್ಕೊಂಡು ತಿಳ್ಕೊತೀವಿ. ಫೋರ್ ಏಯ್ಟ್ ಸೆವೆನ್ ಒನ್ ಅಣ್ಣ, ಒಂದು ನಿಮಿಷ ಅಣ್ಣ. ಫೋರ್ ಏಯ್ಟ್ ಸೆವೆನ್ ಒನ್ ಇಲ್ಲ, ಟಿ ಎಲ್ ಸಿ ಇಲ್ಲೇ ಇದ್ದಾರೆ. ಹಾಯ್ ಬ್ರೋ.
ನೋಡ್ತಾ ಇರ್ತೀವಿ ವಿಡಿಯೋನ, ನೋಡ್ತಾ ಇರ್ತೀವಿ ವಿಡಿಯೋನ.
ಹಾಂ, Thank you bro.
Namma Anveshane.
ಹೌದು bro, thank you thank you. Eight two four five.
Eight to four ಫೈವಾ
ಹೌದು, ನೀರು ದೋಸೆ ನಾಲ್ಕು
ಮಾಡ್ತಾಯಿದ್ದಾರೆ ಒಂದು ಎರಡು.
ರೆಡಿ ಕೊಟ್ಟಿದ್ದೀರಾ?
ಆಯ್ತು, ಕೊಡ್ತಾರೆ, ಮಾಡ್ತಾರೆ, ಪಾರ್ಸಲ್ ಮಾಡ್ತಾಯಿದ್ದಾರೆ.
ಕರೆಕ್ಟಾಗಿ ನೋಡಿ,
ಹಾಂ ಹಾಂ ಹದಿನಾಲ್ಕು ಇದೆಯಾ?
ರೆಡಿ ಕೊಟ್ಬಿಡ್ತಾರೆ ಸುಮ್ಮನೆ.
ಹತ್ತು ಸಾವಿರ ಅಲ್ಲೇ ಹೋಯ್ತಲ್ಲ, ಹನ್ನೊಂದು ಸಾವಿರ. ಈಗ ಲಾಸ್ಟ್ ಬಿಲ್ ಯಾವ್ದಾರು ಎರಡು ಫೋನ್. ಹಾಂ ಹಾಂ ರಾಘವಣ್ಣ, last bill ಯಾವ್ದಾರು ನಿಮ್ದು ಯಾವ್ದಾರು ಎರಡು ಮೂರು ಮಾಡಬೇಕಷ್ಟೇ ಸಾಯಂಕಾಲ ಲಾಸ್ಟಲ್ಲಿ ಮೇಲ್ಗಡೆ ಫುಲ್ಲು ಇಲ್ಲ ಎತ್ತಕ್ಕಾಗಲ್ಲ ಯಾವುದು.
Eight two four five four five ready ready ಕೊಟ್ಟವ್ರೆ,
Eight two four five sir, eight two four five.
ಕೊಡಿ. Ready ಕೊಟ್ಟವ್ರೆ ಕೊಡಿ.
ಗೈಸ್ ಇಲ್ಲಿ ನೋಡಿ, ಇನ್ನೊಂದು ಆರ್ಡ್ರ್ ಕೊಟ್ಟ, ಐವತ್ತು ರೂಪಾಯಿ ಮ್ಯಾಕ್ಸ್ ಬೋನಸ್ಸು, ನೂರ ಮೂವತ್ತೊಂದು ರೂಪಾಯಿ ಕೊಟ್ಟಿದ್ದಾನೆ. ಒಂದೂವರೆ ಆರ್ಡ್ರು. ಪಿಕಪ್ ಇಲ್ಲಿಂದ ಎಮ್ ಜಿ ರೋಡ್ ಎಳೆದಿದ್ದಾನೆ. ನಾನಿರೋದು ಬಂದ್ಬಿಟ್ಟು ನಿಯರ್ ಬೈ ಜೈಮಲ್ಲು ಆರ್ ಟಿ ನಗರ್ ಝೋನಲ್ಲಿ. ಅವ್ನು ಪಿಕಪ್ಗೆ ಎಳೆದಿರೋದು ಇಲ್ಲಿಂದ ಅದು ಎಮ್ ಜಿ ರೋಡ್ಗೆ ನಾಲ್ಕು ಕಿಲೋಮೀಟ್ರು, ನಾಲ್ಕು ಪಾಯಿಂಟ್ ಫೋರ್ ಕಿಲೋಮೀಟ್ರು. ಸೊ ಇಷ್ಟು ಎಷ್ಟು ನಾಲ್ಕೂವರೆ ಕಿಲೋಮೀಟ್ರ್ ಇದೆ ಪಿಕಪ್ಗೆ. ಏನು ಗುರು ನನ್ನ ಮಗನಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವಾ? ಹೆಂಗೆ ಪಿಕಪ್ ಗೆಲ್ಲಿದ್ರೆ ಹೆಂಗೆ ಗುರು? ಯಪ್ಪ, ಒಂದಲ್ಲ ಎರಡಲ್ಲ ನಾಲ್ಕು ಕಿಲೋಮೀಟ್ರ್ ಪಿಕಪ್ಪು. ಇಲ್ಲಿಂದ ಅಲ್ಲಿಗೆ ಹೋಗೋಕೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆಗುತ್ತೆ. ಅಲ್ಲೋಗಿ ರೆಸ್ಟೋರೆಂಟ್ ಅವರು ಹೋಗಿದ ತಕ್ಷಣ ರೆಡಿ ಮಾಡಿರಲ್ಲ, ಅಲ್ಲೋಗಿ ಒಂದು ಐದರಿಂದ ಹತ್ತು ನಿಮಿಷ ವೆಯ್ಟ್ ಮಾಡಬೇಕು. ಅಲ್ಲಿಂದ ಮತ್ತೆ ಕಸ್ಟಮರ್ ಲೊಕೇಶನ್ಗೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗ್ಬಿಡುತ್ತೆ. ಒನ್ ಅವರ್ ಡಮರು. ಇನ್ನು ನಾವು ಏನು ಅರ್ನಿಂಗ್ಸ್ ಮಾಡೋದನ್ನ ಏನು ಟಾರ್ಗೆಟ್ ಮಾಡೋಣ ಈ ಥರ ಆರ್ಡ್ರ್ಗಳು ಕೊಟ್ಟರೆ? ಅದು ದಿನಕ್ಕೆ ಒಂದ ಎರಡ ಒಂದು ಐದಾರು ಆರ್ಡ್ರ್ ಫಿಕ್ಸು. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನು ಗೊತ್ತಾ, ಕಸ್ಟಮರ್ಸ್ಗೆ ಇದೆಲ್ಲ ಗೊತ್ತಾಗಲ್ಲ. ನಾವೆಲ್ಲಿಂದ ಪಿಕಪ್ ಮಾಡೋಕೆ ಹೋಗಿದ್ದೀವಿ ಅಂತ ಕಸ್ಟಮರ್ಸ್ಗೆ ಸರಿಯಾಗಿ ಶೋನೇ ಆಗಲ್ಲ. ಕಸ್ಟಮರ್ ಅಲ್ಲಿಗೆ ಹೋಗಿದ ತಕ್ಷಣ ಕೇಳೋದು ಯಾಕಪ್ಪ ಇಷ್ಟು ಲೇಟಾಗಿ ಬಂದೆ ಅಂತ. ಇದೆಲ್ಲ ಯಾರಿಗೂ ಕಸ್ಟಮರ್ಗೆ ಗೊತ್ತಾಗಲ್ಲ. ಇದು ಸ್ವಿಗ್ಗಿ ಅವನು ಯಾಕೆ ಈ ಥರ ಮಾಡ್ತಾನಂತ ಅವನಿಗೆ ಗೊತ್ತಾಗ್ಬೇಕು. ಈಗ ಅಲ್ಲಿ ಡೆಲಿವರಿ ಬಾಯ್ಸ್ ಇಲ್ವಾ, ಇಷ್ಟು ದೂರ ಎಳ್ಕೊಬೇಕಾ, ಇಲ್ಲಿ ಏನು ನಮ್ಮ ಝೋನಲ್ಲಿ ಏನು ಆರ್ಡ್ರ್ಗಳಿಲ್ವಾ, ಇದೆಲ್ಲ ಯಾಕೆ ದುಡ್ಡು ಕೇಳಿದ್ರೆ ಇದೆಲ್ಲ ಆಟೋಮೆಟಿಕ್ ಸಿಸ್ಟಮು ಅಂತಂತಾರೆ. ಲಾಸ್ಟಿಗೆ ಸಫರ್ ಆಗೋದು ನಮ್ಮ ಡೆಲಿವರಿ ಬಾಯ್ಸು. ಇದು ಯಾರ ಕಣ್ಗೂ ಕಾಣಿಸಲ್ಲ. ನಾವು ಮಾತಾಡೋಕೆ ಹೋದರೆ ಅದನ್ನ ಬಗ್ಗೆ ಇನ್ನೊಂದು ಅಂತ ಅಂತಾರೆ. ಏನು ಹಣೆ ಬರೋಣ ಹೋಗಪ್ಪ ನಮ್ಮದು. ಪಿಕಪ್ಪಿಗೆ ಬಂದೆ, ಫೋರ್ ನೈನ್ ಒನ್ ಜೀರೋ ಅಣ್ಣ bro, four nine one zero four nine one zero ಅಲ್ಲ, four nine one zero. Okay, thank you, bye. Two three two nine.
ಅನಾರ್ ಬಹುತ್ important.
Guys ಇವತ್ತಿನ ಲಾಸ್ಟ್ ಆರ್ಡ್ರ್ ಬಿದ್ದೈತೆ. ಸೊ ಇದೇನು ಲಾಸ್ಟ್ ಆರ್ಡ್ರ್ ಇವತ್ತು. ಇದು ಡ್ರಾಪ್ ಮಾಡಿದ್ರೆ ಮನೆ ಕಡೆಗೆ ಹೋಗ್ಬೋದು ಆರಾಮಾಗಿ. ಸೊ ಕೇಳೋಣ ಬನ್ನಿ ಅಣ್ಣ. ಒನ್ ಏಯ್ಟ್ ಡಬಲ್ ಜೀರೋ ಅಣ್ಣ. ಅಣ್ಣ ಮ್ಯಾಚ್ ನೋಡೋದ್ರಲ್ಲಿ ಬ್ಯುಸಿ ಅಣ್ಣ.
अंदर
One eight double zero bhaiya, one eight double zero ಮೇರೆ ले लेगा, मेरा ऑर्डर है।
ए भाई कैमरा है देखो, हेलो कैमरा कैमरा अಯ್ಯೋ.
आ क्या भाई, यूट्यूब चैनल है। ಸೊ ಗೈಸ್, ಲಾಸ್ಟ್ನೇ ಆರ್ಡ್ರ್ ಪಿಕಪ್ ಮಾಡ್ಕೊತಿದ್ದೀನಿ. ಇವ್ರು ನೋಡಿ ಫುಡ್ ರೆಡಿನೇ ಕೊಟ್ಟಿಲ್ಲ, ಬಟ್ ಆರ್ಡರ್ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದಾರೆ. ನಾನು ರೆಡಿ ಇಲ್ಲ ಅಂದ್ಬಿಟ್ಟು ಆಚೆ ವೆಯ್ಟ್ ಮಾಡ್ಕೊಂಡಿದ್ದೆ. So one eight double zero ಈ ಆರ್ಡ್ರ್ ಕೊಟ್ಬಿಟ್ಟು ಮನೆ ಕಡೆಗೆ ಜೂಟ್. ಇದು ಕೊಟ್ಟರೆ ಕರೆಕ್ಟಾಗಿ ಫಸ್ಟ್ನೇ ಟಾರ್ಗೆಟ್ ಕಂಪ್ಲೀಟ್ ಆಗುತ್ತೆ. ಒಂದೂವರೆ ಆರ್ಡ್ರ್ ಬೇಕಿತ್ತು ನನಗೆ, ಕರೆಕ್ಟಾಗಿ ಒಂದೂವರೆ ಆರ್ಡ್ರು ಇದು ಕೊಟ್ಟರೆ ಕಂಪ್ಲೀಟ್ ಆಗುತ್ತೆ. ಸೊ ಬನ್ನಿ, ಈ ಆರ್ಡ್ರ್ ಡ್ರಾಪ್ ಆಗಿಬಿಟ್ಟು ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಏನು ಎತ್ತ ಅಂತ ಕಂಪ್ಲೀಟಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಸರ್ ಸ್ವಿಗ್ಗಿ ಅಲ್ಲ? Swiggy, thank you sir. So time ಬಂದ್ಬಿಟ್ಟು ಈಗ ಒಂಬತ್ತು ನಲ್ವತ್ತೆರಡು ಆಗಿದೆ. ಈಗ ನನ್ನ ಟಾರ್ಗೆಟ್ ಆ್ಯಕ್ಚುಲಿ ಕಂಪ್ಲೀಟ್ ಆಗುತ್ತೆ. ಸೊ ಈ ಆರ್ಡ್ರ್ ಕೊಟ್ಟರೆ ಆಗಲೇ ಹೇಳ್ದಂಗೆ ಫೈನಲ್ ಆರ್ಡ್ರ್ ಕಂಪ್ಲೀಟ್ ಆಗುತ್ತೆ. ಸೊ ಇವಾಗ ನಿಮಗೆ ಅರ್ನಿಂಗ್ಸ್ನ ಹೇಳುವಂತಹ ಟೈಮು ಎಷ್ಟಪ್ಪ ಆಗಿದೆ ಏನು ಅಂತ ತಿಳಿಸ್ಕೊಟ್ಬಿಡ್ತೀನಿ. ಟೋಟಲಾಗಿ ಅರ್ನಿಂಗ್ಸ್ ಹೇಳೋಕ್ಕೂ ಮುಂಚೆ ಲಾಗಿನ್ ಅವರ್ಸ್ ಹೇಳ್ಬಿಡ್ತೀನಿ. ಏನಕ್ಕಂತಂದರೆ ಸುಮಾರು ಜನ ಏನಂತಂದರೆ ಅರ್ನಿಂಗ್ಸನ್ನು ನೋಡ್ತಾರೆ ಹೊರತು ಲಾಗಿನ್ ಅವರ್ಸನ್ನು ನೋಡಲ್ಲ. ಸೊ ಈಗ ಹನ್ನೆರಡು ಅವರ್ ಲಾಗಿನ್ ಅವರ್ಸ್ಗೆ ನಾನು ಮಾಡಿರೋಂಥ ಆರ್ಡರ್ಸ್ ಬಂದ್ಬಿಟ್ಟು ಇಪ್ಪತ್ತ ಐದು ಆರ್ಡ್ರು. ಇಪ್ಪತ್ತೈದು ಆರ್ಡ್ರಿಗೆ ನಾನು ತಗೋ ಅರ್ನಿಂಗ್ ಎಷ್ಟು ಮಾಡಿದ್ದೀನಪ್ಪ ಅಂದರೆ ಸಾವಿರದ ಎಂಬತ್ತೆರಡು ಪ್ಲಸ್ಸು ನೂರ ಎಂಬತ್ತು ಅಂದರೆ ಮ್ಯಾಕ್ಸ್ ಬೋನಸ್ ಇರ್ತದೆ. ಸೊ ಟೋಟಲಾಗಿ ಎಷ್ಟಾಗುತ್ತೆ ಅಂತ ನಿಮಗೆ ಹೇಳ್ಬಿಡ್ತೀನಿ, ಒಂದು ರೌಂಡ್ ಫಿಗರ್ ಹೆಚ್ಚು ಕಮ್ಮಿಯಲ್ಲಿ. Okay, thousand eighty three plus one one nought eight ಈ ಆರ್ಡ್ರಿಗೆ ಒಂದು ಸಾ ನೂರು ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ಇನ್ಸೆಂಟಿವ್ ಸಾವಿರದ ನಾನ್ನೂರು, ಸಾವಿರದ ಐನೂರು, ಟೋಟಲು ಸಾವಿರದ ಆರುನೂರು ರೂಪಾಯಿ ಹೆಚ್ಚು ಕಮ್ಮಿ. ಅಂದರೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ, ಸಾವಿರದ ಐನೂರ ಐವತ್ತು ಇಲ್ಲ ಸಾವಿರದ ಆರುನೂರು ರೂಪಾಯಿ ಈ ರೇಂಜಲ್ಲಿ ಇವತ್ತಿನ ಅರ್ನಿಂಗ್ಸ್ ಆಗುತ್ತೆ. ಸೊ ಹೇಳಬೇಕು ಅಂದರೆ ಇವತ್ತು ನಾನು ಬಂದಿದ್ದೆ ಆರ್ಡರ್ಸ್ ಜಾಸ್ತಿ ಇರುತ್ತೆ, ಫುಲ್ ಟಾರ್ಗೆಟ್ ಕಂಪ್ಲೀಟ್ ಮಾಡಬೇಕು ಅಂತ. ಬಟ್ ಆದರೆ ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ಅಷ್ಟಾಗಲಿಲ್ಲ. ಬಟ್ ಓಕೆ, ಅಷ್ಟೊಂದೇನು ಬೇಜಾರಿಲ್ಲ, ಯಾಕಂದರೆ ನಂದು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ಓಕೆ. ಬಟ್ ಆದರೆ ಪೆಟ್ರೋಲ್ ಗಾಡಿಯವ್ರಿಗಾದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಬಟ್ ಪೆಟ್ರೋಲ್ ಗಾಡಿಯವರು ಈಸಿಯಾಗಿ ಮಾಡ್ಬೋದು ಟಾರ್ಗೆಟ್, ಫುಲ್ ಟಾರ್ಗೆಟು ಈಸಿಯಾಗಿ ಅನ್ನೋದಕ್ಕಿಂತ ಸಾರಿ ಈಸಿ ಅನ್ನೋದಕ್ಕಿಂತ ಕಷ್ಟಪಡಬೇಕು. ಬಟ್ ಆದರೆ ರಿಸ್ಕ್ ತಗೊಂಡ್ರೆ ಆಗುತ್ತೆ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಸೊ ಇವತ್ತು ನಿಮ್ಮ ಅರ್ನಿಂಗ್ಸು ಎಷ್ಟಾಗಿದೆ ಆ್ಯಂಡ್ ಎಲ್ಲಿಂದ ಡ್ಯೂಟಿ ಮಾಡ್ತಿದ್ದಾರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. ಬೈ ಫ್ರೆಂಡ್ಸ್, ಹುಷಾರಾಗಿ ಡ್ಯೂಟಿ ಮಾಡಿ, ಆದಷ್ಟು ಹುಷಾರಾಗಿರಿ.